ಹೇಳಿದೀನಿ, ಬೇಗ ಕೇಕ್ ಕಳಿಸ್ಕೊಡು ಅಂತ. ಇನ್ನೇನು ಬಂದ್ರು ಬರ್ಬೋದು.
ಓಹೋ, ಮರೆತು ಬಿಟ್ಟಿದ್ದೆ ಕಣೆ. ನೀನು ಜ್ಯೂಸ್ ಹಾಗೂ ಸಣ್ಣ ಪುಟ್ಟ ವ್ಯವಸ್ಥೆಯನ್ನು ಮಾಡಿರು, ನಾನು ಆದಷ್ಟು ಬೇಗ ಹೋಗಿ ಕೇಕ್ ತೆಗೆದುಕೊಂಡು ಬರ್ತೇನೆ.
ಸರಿ, ಸ್ವಲ್ಪ ನಿಂತ್ಕೊಳ್ಳಿ ಇಲ್ಲಿ. ರೀ, ಯಾಕೋ ಏನೋ ಇವತ್ತು ನನಗೆ ಮಲ್ಲಿಗೆ, ಅದು ದುಂಡು ಮಲ್ಲಿಗೆ ಮುಡಿಬೇಕಂತ ತುಂಬಾ ಆಸೆ ಆಗ್ತಾ ಇದೆ. ಬರುವಾಗ ತಗೊಂಡ್ ಬರ್ತೀರಾ?
ಆಯ್ತು ಆಯ್ತು ಕಣೆ. ಈ ನಿನ್ನ ಮುದ್ದಾದ ಮಡದಿಗೆ ಮಲ್ಲಿಗೆಯ ಹೂದೋಟವನ್ನೇ ತಂದು ನಿನ್ನ ಮುಂದೆ ಇಡುತ್ತೇನೆ.
ಬೇಡ, ಮಲ್ಲಿಗೆ ಸಾಕು.
ಹೋಗಿ ಬರ್ತೇನೆ. ಬಾಯ್ ಮಕ್ಕಳ.
ಅಂದಾಗೆ ಶೌರ್ಯ, ನೀ ಇಲ್ಲೇ ಇದ್ದು ನಂಗೆ ಚಿಕ್ಕ ಪುಟ್ಟ ಕೆಲಸಕ್ಕೆ ಹೆಲ್ಪ್ ಮಾಡು.
ಏನು ಮಮ್ಮಿ? ಆಯ್ತು ಮಮ್ಮಿ.
ಸೀತಾ, ನೀನು ಅಪ್ಪ ಬರೋವರೆಗೂ ಹೊರಗಡೆ ಆಟ ಆಡ್ಕೊ, ಓಕೆನಾ?
ಏನ್ ಮಮ್ಮಿ? ಮಮ್ಮಿ, ಆಟಾಡ ಹೋಗ್ತೀನಿ.
ಸರಿ.
ಅಣ್ಣ, ಆಟಾಡ ಹೋಗ್ತೀನಿ. ಬಾಯ್ ಬಾಯ್.
ಸರಿ ಕಣ, ನಂಗೆ ನೀನು ಇಲ್ಲೇ ಇದ್ಕೊಂಡು ಚಿಕ್ಕ ಪುಟ್ಟ ಕೆಲಸಕ್ಕೆ ಹೆಲ್ಪ್ ಮಾಡು, ಆಯ್ತಾ?
ಮಮ್ಮಿ, ಸ್ವಲ್ಪ ಸೈಡ್ ಫೋಟೋ ತೆಗಿಬೇಕು. Side side side.
ಎಂತ ಮಾಜಿ ಪ್ರೇಯಸಿ ದೀಪ, ಅದೊಂದು ಎಷ್ಟೊಂದು ಸುಂದರವಾದ ಜೀವನವನ್ನು ಸಾಗಿಸುತ್ತಿದೆಯಾ ಈ ಮುದ್ದಾದ ಮಕ್ಕಳ ಜೊತೆ.
ಕುರ್ಚಿ ಕುರ್ಚಿ.
ಈ ಮುದ್ದಾದ ಮಗ ನಿನ್ನ ಪತಿದೇವ ಆಪದ್ ಬಾಂಧವ ಎನಿಸಿಕೊಂಡಿರುವ ಆ ದಿಗಂತದೋ ಅಥವಾ ನನ್ನ ಹಾಗೆ ನಿನ್ನ ಜೊತೆಗೆ ಸುಖ ಉಂಡ ಆ ಪುರುಷೋತ್ತಮರದು?
ಮುಚ್ಚೋ ಬಾಯ್ನ. ಹೊಲಸ್ತಿನ ನಾಲ್ಗೆ ಅಂತವನೇ.
ಏ
ನಿನ್ನಂತ ಎಲ್ಲ ಹೆಣ್ಮಕ್ಳು ಹಾಗೆ ಇರ್ತಾರೆ ಅಂತ ಅನ್ಕೊಂಡಿದ್ಯೇನೋ? ಎಲ್ರ ಬಗ್ಗೆ ಹಾಗೆ ಮಾತಾಡೋ ನೀನು ನನಗೆ ಅನಿಸ್ತಾ ಇದೆ ಒಬ್ಬ ಅಪ್ಪನಿಗೆ ಹುಟ್ಟಿದ ಖುಡಾನೇ ಅಲ್ಲ ಅಂತ.
ಏ! ಈ ನಿನ್ನ ರೋಷ ಆಕ್ರೋಶವೆಲ್ಲ ಇನ್ನು ಕೆಲವೇ ಕ್ಷಣ ಮಾತ್ರ. ದೀಪಾ, ನೀನು ನನ್ನ ಪ್ರೀತಿಯ ಸೇರಾದರೆ ಆ ನಿನ್ನ ಗಂಡ ನಾನು ಮಾಡಿದ ಮನೋಹರ್ ಭಾಗ್ಯಲಕ್ಷ್ಮಿ ಕೊಲೆಯ ಪ್ರತ್ಯಕ್ಷ ಸಾಕ್ಷಿ. ನಾನು ಬಚಾವಾಗಬೇಕಾದ್ರೆ ನೀನು ಸಾಯಲೇಬೇಕು. ಈ ನಿನ್ನ ಕೊಲೆ ಅಪವಾದ ಹೊತ್ತ ನಿನ್ನ ಗಂಡ ಜೈಲು ಸೇರಲೇಬೇಕು. ಹೇಗಿದೆ ನನ್ನ ಪ್ಲಾನು?
ಬೇಡ ರೀ.
ಅಮ್ಮ, ಅಮ್ಮ,
ಥು, ನೀಚ. ನೀನು ಮಾಡೋ ಪಾಪಕ್ಕೆ ನಮ್ಗೆ ಯಾಕೋ ಬಲಿ ತಗೊಂಡ್ಬಿಟ್ಟೆ? ನನ್ನ ಸಂಸಾರವನ್ನೇ ಹಾಳು ಮಾಡ್ಬಿಟ್ಟಿಯಲ್ಲೋ ನೀಚ. ನಿನ್ನ ಕಾಲಿಗೆ ಬಿದ್ದು ಬೇಡ್ಕೊಂತೀನಿ, ಇಲ್ಲಿಂದ ಹೊರಟೋಗು. ಅಮ್ಮ,
ಅಮ್ಮ, ಅಮ್ಮ,
ನಿನ್ನನ್ನು ಬಿಟ್ಟು ಬಿಡಲು ನಾನು ಇಲ್ಲಿಗೆ ಬರಲಿಲ್ಲ. ನಿನ್ನ ಕೊಲೆಯಿಂದ ನನಗಾಗುವ ಲಾಭದ ಲೆಕ್ಕಾಚಾರ ಹಾಕಿಯೇ ಬಂದಿದ್ದೇನೆ. ನನ್ನ ತಲೆ ಮೇಲೆ ಉಂಡ ನಿನ್ನ ಪತಿದೇವನಿಗೆ ತೋರಿಸುವನು ಒಂದು ಅಂತ್ಯವಿಲ್ಲದ ಕೊನೆ. ನನ್ನ ಮಂಚದ ಮೇಲೆ ಮಲಗಿದ ನೀನು ಇನ್ನು ಮುಂದೆ ಮಲಗುವೆ ಆ ಮಶಾನ ದೇವತೆಯ ಮಡಿಲಲ್ಲಿ. ಏ ಬರ್ಲಿ ಬರ್ಲಿ, ನೀ ಇಲ್ಲ ಇದೆಯಾ?
ಬೇಡ.
ಶೌರ್ಯ, ಹೊರ್ಟೋಗು, ಓಡೋಗು ಶೌರ್ಯ.
ಬೇಡ ಅಮ್ಮ.
ನೋಡು, ಹೋಗಿ ಹೋಗಿ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಈ ಪಾಪಿಗೆ ತಕ್ಕ ಶಿಕ್ಷೆಯನ್ನು ಕೊಡಿಸು.
ಅಮ್ಮ. ಅಮ್ಮ.
ಹೋಗು, ಓಡೋಗು.
ಅಮ್ಮ. ಅಮ್ಮ.
ಹೇಗೆ ನಡೆದಾದ? ಛೆ! ಇವರೊಬ್ಬ ಸಾಕ್ಷಿ ಆಗುತ್ತಾನೆಂದು ನನ್ನ ವಿಚಾರಕ್ಕೆ ಬರಲಿಲ್ಲ. ಚಿಕ್ಕವನೆಂದು ಸುಮ್ಮನಾಗಿ ಬಿಟ್ಟೆ. ಛೆ! Hello hello, police station?
ಹೌದು, ಯಾರು ಮಾತಾಡುದು?
ಯಾರು ಮಾತಾಡ್ತಾರೆ ಎಂಬುದು ಮುಖ್ಯವಲ್ಲ, ವಿಷಯ ಏನೆಂಬುದೇ ಮುಖ್ಯ.
ಆಯ್ತು, ಹೇಳಿ.
ಬರ್ಕೊಳ್ಳಿ. ಹೌಸ್ ನಂಬರ್ 28, ಮಹಾದೇವ್ ನಗರ್. ಇಲ್ಲಿ ದಿಗಂತ್ ಎನ್ನುವ ವ್ಯಕ್ತಿ ತನ್ನ ಹೆಂಡತಿಯನ್ನು ಕೊಲೆ ಮಾಡಿದ್ದಾನೆ.
ಓಕೆ. ದೀಪ, ದೀಪ, ಇದೇನಿದು? ಮೈ ತುಂಬಾ ರಕ್ತ. ದೀಪ, ಕಣ್ತೆರೆದು ನೋಡು, ನಾನು ನಿನ್ನ ದಿಗಂತ್ ಬಂದಿದ್ದೇನೆ. ನಿನ್ನ ಸ್ಥಿತಿಗೆ ಕಾರಣ ಯಾರು? ಹೇಳು ದೀಪ, ಹೇಳು. ನಡೆ, ಮೊದಲು ಆಸ್ಪತ್ರೆಗೆ ಹೋಗೋಣ, ನಡೆ.
ಬೇಡ ಬೇಡ, ಇನ್ನು ಹೆಚ್ಚೊತ್ತು ನಾನು ಬದುಕೋದಿಲ್ಲ ರೀ. ರೀ, ನಿಮ್ಮ ಮಡಿಲಲ್ಲಿ ನಾನು ಪ್ರಾಣ ಬಿಡಬೇಕು ಅಂತ ಅನ್ಕೊಂಡಿದ್ದೀನಿ ರೀ.
ಬೇಡ ದೀಪ,
ಮಕ್ಕಳಿಬ್ಬರನ್ನು ಚೆನ್ನಾಗಿ ಓದಿಸಿ ಈ ಸಮಾಜದಲ್ಲಿ ವಿದ್ಯಾವಂತರನ್ನಾಗಿ ಮಾಡ್ರಿ.
ಬೇಡ ದೀಪ, ನಿನಗೇನಾಗಲ್ಲ ದೀಪ, ಏನಾಗಲ್ಲ. ನಿನ್ನನ್ನು ಸಾಯಲು ನಾನು ಬಿಡೋದಿಲ್ಲ ದೀಪ. ಮಕ್ಕಳಲ್ಲಿ ದೀಪ, ನಿನ್ನನ್ನು ಸಾಯಿಸಲು ಪ್ರಯತ್ನಿಸಿದವರು ಯಾರು ದೀಪ, ಹೇಳು. ನನ್ನ ಪ್ರಾಣ ಕೊಟ್ಟಾದರೂ ನಿನ್ನನ್ನು ಬದುಕಿಸಿಕೊಳ್ಳುತ್ತೇನೆ. ಹೇಳು ದೀಪ, ಹೇಳು. ನಡೆ ಮೊದಲ ಆಸ್ಪತ್ರೆಗೆ.
ಬೇಡ ರೀ, ಇನ್ನು ಹೆಚ್ಚೊತ್ತು ಬದುಕೋದಿಲ್ಲ. ಮಕ್ಕಳಿಬ್ಬರನ್ನ ಓದಿಸಿ ಚೆನ್ನಾಗಿ ವಿದ್ಯಾವಂತರನ್ನಾಗಿ ಮಾಡಿ ನನ್ನ ಸಾವಿಗೆ ಕಾರಣ ಕೊಲೆ ಮಾಡ್ತಿದ್ದವನು ಆದಿರಾಜು.
ಅಜ್ಜಿ.